ಇಲ್ಲಿಗೆ.
ನಾರದರೇ, ಪ್ರಪಂಚ ಮುಖದಲ್ಲಿ ಯೋಗಾನಂದ ಮೂರ್ತಿಗಳೆಂದು ಯಾರನ್ನೆಲ್ಲ ಕೊಂಡಾಡುವರು ಅದರಲ್ಲಿ ನೀವು ಒಬ್ಬರು.
ಭಗವಂತ ಹ್ಮ್ ಆ
ಸದಾ ನೀವು ಸಂಚರಿಸುತ್ತಾ ಸಂಚರಿಸುತ್ತಾ ಬದುಕಿನಲ್ಲಿ ಭೋಗ ಮುಖ್ಯ ಅಲ್ಲ, ತ್ಯಾಗವೇ ಲೇಸೆನ್ನುವಂತಹ ಸಂದೇಶವನ್ನು ಬಿತ್ತರಿಸ್ತೀರಿ.
ಹ್ಮ್ ಹ್ಮ್ ಆ
ಸಜ್ಜನರು ಕೇಳಿಸಿಕೊಳ್ತಾರೆ ಎಂದಾದರೆ ಪಾರಮಾರ್ಥಿಕದೆಡೆಗೆ ಸಾಗುವುದಕ್ಕೆ ಅನುಕೂಲವಾಗುತ್ತದೆ.
ಹ್ಮ್ ಹ್ಮ್
ಈ ದಿವ್ಯ ದೇಹವನ್ನು ಹೊಂದಿದ ತಾವು ಸದುಪಯೋಗಿಸುವ ಕ್ರಮವನ್ನು ಕಂಡಾಗ ನಮಗೂ ಆನಂದವಾಗುತ್ತದೆ.
ಹ್ಮ್ ಆ ಆ
ಲೋಕವನ್ನು ರಕ್ಷಿಸುವಲ್ಲಿ, ಧರ್ಮವನ್ನು ಆಧರಿಸುವಲ್ಲಿ, ಸಜ್ಜನರ ಏಳಿಗೆಯನ್ನು ಬಯಸುವಲ್ಲಿ ತಾವು ಸದಾ ಕ್ರಿಯಾಶೀಲರು.
ಹ್ಮ್ ಆ ಹ್ಮ್ ಆ ಓ ಏನು ದೇವ?
ಆದರೆ ಏನು ನಾರದರೆ, ಕೈಲಾಸವನ್ನು ಉಂಟು ಅನ್ನೋದು ಮರೆತೇ ಹೋಯ್ತೋ ಹೇಗೆ?
ಛೇತೆ ಯಾಕೆ ಮಾತು?
ಎಷ್ಟು ಸಮಯಗಳಾಯ್ತು ನೀವು ಇತ್ತ ಕಡೆಗೆ ಬಾರದೆ.
ಸಮಯ ಒದಗಿ ಬಂದಿರಲಿಲ್ಲ.
ಅದಕ್ಕೂ ಒಂದು ಕಾಲ ಅನ್ನೋದು ಬೇಕು.
ಹೌದು,
ನಾವಿಬ್ಬರು ಒಂದಾಗುವುದಕ್ಕೊಂದು ಯೋಗ ಅನ್ನೋದು ಬೇಕು.
ನಿಜ.
ಈಗ ನನಗೆ ಆನಂದ ಆಯ್ತಾ ಇಲ್ವೋ ನಿಮ್ಮನ್ನು ನೋಡಿ.
ಆಹಾ
ಯಾವ ಕಡೆಯಿಂದ ತಾವು ಬಂದವರು, ಮುಂದೆ ಯಾವಲ್ಲಿಗೆ ನಿಮ್ಮ ಉದ್ದೇಶ ಉಂಟು ಹೋಗುವುದಕ್ಕೆ?
ಓ ಹ್ಮ್
ಪಥ ಮಧ್ಯದಲ್ಲಿ ಈಶ್ವರ ದೇವರಲ್ಲಿ ಮಾತಾಡಿ ಅನುಗ್ರಹವನ್ನು ಸಂಪಾದಿಸೋಣ ಅನ್ನುವ ಇರಾದೆಯಿಂದ ಬಂದವರು.
ಆ
ಎಲ್ಲ ವಿಷಯವನ್ನು ಕೇಳುವ ಆಸೆ ನಮ್ಮಲ್ಲಿ ಉಂಟು, ಹೇಳಬಹುದು.
ಹೌದೇ? ನಾನು ಸದ್ಯಕ್ಕೆ ಭೂಲೋಕದ ವಿಷಯವನ್ನು ಹೇಳುವುದಕ್ಕೆ ಬಂದಿದ್ದೇನೆ ದೇವ.
ಎನಲೆಂದ ಭೂಲೋಕ ಚರಿಸುತ್ತ ದೇವ ದರ್ಶನಕ್ಕೆಂದು ಬಂದಿಗೆ ನಿಲ್ಲಿ ದೇವ. ಆ ಆ ಆ ಆ ಎನಲೆಂದ ಭೂಲೋಕ ಚರಿಸುತ್ತ ದೇವ ದರ್ಶನಕ್ಕೆಂದು ಬಂದೆ ನಿಲ್ಲಿ, ದೇವ ದರ್ಶನಕ್ಕೆಂದು ಬಂದೆ ನಿಲ್ಲಿ.
ಇಲ್ಲಿ ಬಂದೆ
ಮನುಜ ಲೋಕವು ಹೀನ ದಸೆಗೆಳಿದುದು ಈಗ,
ಭಗವಂತ.
ಮನುಜ ಲೋಕವು ಹೀನ ದಸೆಗೆಳಿದುದು ಈಗ ತನು ಭೋಗದಾಸೆಯಲ್ಲಿ.
ಎಲದ ಭೂಲೋಕ ಚರಿಸುತ್ತ ದೇವ ದರ್ಶನಕ್ಕೆಂದು ಬಂದೆ ದೇವ.
ಭಗವಂತ,
ನಾರದರೇ,
ಪ್ರಪಂಚ ಪರ್ಯಟನ ನನ್ನ ಉದ್ಯೋಗ, ಅದರ ಉದ್ದೇಶ ಅಖಿಲ ಜೀವರುಗಳ ಉದ್ಧಾರ.
ಹ್ಮ್
ಎಲ್ಲಿ ಅನ್ಯಾಯ, ಅಧರ್ಮ, ಅನಾಚಾರಗಳು ನಡೆಯುತ್ತಾ ಇರುತ್ತದೆಯೋ ಅಲ್ಲಿಗೆ ತೆರಳಿ ಅವರಿಗೆ ಸದುಪಯೋಗದ ನುಡಿಗಳನ್ನಾಡಿ ಅವರನ್ನು ಉತ್ತಮ ಪಥಕ್ಕೆ ಕೊಂಡು ಹೋಗುವಂತೆ ಮಾಡುವುದು ನನ್ನ ಕರ್ತವ್ಯವಾಗಿದೆ.
ಹ್ಮ್ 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 ಹೌದು.
ಹಾಗಾಗಿ ಲೋಕ ಲೋಕವನ್ನು ನಾನು ಸಂಚರಿಸಿದೆ.
ಹ್ಮ್ ಸರಿ.
ಸದ್ಯಕ್ಕೆ ಭೂಲೋಕದ ಕಡೆಗೂ ಹೋದೆ.
ಹ್ಮ್
ಅಲ್ಲಿಯ ಜನರ ಜೀವನ ಕ್ರಮ ಯಾವ ರೀತಿಯಾಗಿ ನಡೆಯುತ್ತಾ ಇದೆ ಎಂಬುದಾಗಿ ತಿಳಿದು ದೇವ ದರ್ಶನವನ್ನು ಮಾಡಿ ಹೋಗೋಣ ಎಂಬ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದೇನೆ ಭಗವಂತ ನಾನು.
ಹ್ಮ್ ಹ್ಮ್ ನಾರದರೇ, ನೀವು ಭೂಲೋಕದಿಂದಲೇ ಇತ್ತ ಕಡೆಗೆ ಬಂದವರು, ಒಳ್ಳೇದಾಯ್ತು.
ಓ ಹೌದು. ಆ ಏನು ದೇವ?
ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳಲ್ಲ ನಾನು. ವರ್ತಮಾನ ಕಾಲದಲ್ಲಿ ಮನುಷ್ಯನ ಜೀವನ ಕ್ರಮ ಎಲ್ಲ ಹೇಗುಂಟು ಸ್ವಾಮಿ?
ಹ್ಮ್ ಆದರೆ ಭೂಲೋಕದ ಇಂದಿನ ಮನುಜರ ಪರಿಸ್ಥಿತಿಯನ್ನು ಹೇಳುವುದಕ್ಕೆ ಮನಸ್ಸಿಗೆ ತುಂಬಾ ಬೇಸರವಾಗುತ್ತಾ ಇದೆ ಪರಮಾತ್ಮ.
ಹ್ಮ್ ನೀವು ಯಾಕೆ ಬೇಸರ ಪಟ್ಟುಕೊಳ್ತೀರಿ?
ಅಷ್ಟು ಹೀನ ಮಟ್ಟಕ್ಕೆ ಇಳಿದಿದ್ದಾರೆ ಲೋಕದ ಜನರೆಲ್ಲರೂ.
ಪ್ರಪಂಚದಲ್ಲಿ ಬುದ್ಧಿಜೀವಿ ಎಂದೇ ಗುರುತಿಸಲ್ಪಡುವ ವರ್ಗ ಇದ್ರೆ ಮನುಷ್ಯರು.
ಹೌದು,
ಅವರ ಬದುಕು ಹೀನಾಯದೆಡೆಗೆ ಸಾಗುತ್ತದೆ ಅಂತೇಳಿ ಆದ್ರೆ ಕಾರಣಗಳು ಬೇಕು ತಾನೆ?
ಕಾರಣ ಇದ್ದೇ ಇದೆ ಭಗವಂತ.
ಏನು ಕಾರಣ? ಓ
ಪ್ರಪಂಚದ ಸುವ್ಯವಸ್ಥೆಯನ್ನು ಕಾಪಾಡುವುದಕ್ಕೆ ಬೇಕಾಗಿ ಅಲ್ವೇ ಚತುರ್ವರ್ಣಗಳು.
ಹೌದು,
ಸದಾಚಾರ ತತ್ಪರನಾಗಿ ಬ್ರಾಹ್ಮಣ, ಸದಾ ರಣತತ್ಪರನಾಗಿ ಕ್ಷತ್ರಿಯ, ಸದಾ ಚರಣ ತತ್ಪರನಾಗಿ ವೈಶ್ಯ, ಸದಾ ಚರಣ ತತ್ಪರಹನಾಗಿ ಶೂದ್ರ.
ಸರಿ, ಹೌದು, ಒಪ್ಪಿದೆ. ಹ್ಮ್
ಅವರ ವರ್ಣಕ್ಕನುಗುಣವಾಗಿ ನಡೆಯಬೇಕಾದ್ದು ಅವರ ಕರ್ತವ್ಯ.
ಹ್ಮ್ ಹ್ಮ್
ಆದರೆ ಇಂದು ವರ್ಣಾಶ್ರಮದ ಧರ್ಮವೇ ಬುಡಮೇಲಾಗಿ ಹೋಗಿದೆ ಪರಮಾತ್ಮ.
ನಾರಾಯಣ.
ತದ್ವಿರುದ್ಧವಾಗಿ ನಡೆಯುತ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ರೀತಿಯಾಗಿ ಕೆಟ್ಟ ದಾರಿಯಲ್ಲಿ ನಡೆಯುವುದಕ್ಕೆ ಕಾರಣ ಏನು ತಿಳಿದುಕೊಳ್ಳಬೇಕು ಎಂಬುದಾಗಿ ಹೋದಾಗ ವಿಷಯ ಗೊತ್ತಾಯಿತು.
ಹ್ಮ್ ಹ್ಮ್ ಯಾವುದು ಸ್ವಾಮಿ?
ಮದ್ಯ ಸೇವನೆಯನ್ನು ಮಾಡುವುದರ ಮೂಲಕವಾಗಿ ಮತಿ ಭ್ರಮಣೆಗೊಂಡು ಈ ರೀತಿಯಾದಂತಹ ತಪ್ಪು ದಾರಿಯಲ್ಲಿ ನಡೆಯುತ್ತಾ ಇದ್ದಾರೆ ಭಗವಂತ.
ಹ್ಮ್ ಹ್ಮ್ ನಾರದರೆ, ನೀವು ಮದ್ಯ ಸೇವನೆ ಸುರಾಪಾನ ಅನ್ನುವ ವಿಷಯವನ್ನು ಪ್ರಸ್ತಾಪಿಸಿದ್ದೇ ಸರಿ.
ಓ ಹ್ಮ್ ಹ್ಮ್
ಪಕ್ಕನೆ ನನಗೆ ನೆನಪಿಗೆ ಬಂದದ್ದು ಹಿಂದಿನದೊಂದು ಪ್ರಸಂಗ.
ಯಾವ ಪ್ರಸಂಗ?
ಪ್ರದೋಷ ಕಾಲದಲ್ಲಿ ಎನ್ನನ್ನು ಆರಾಧಿಸುವುದಕ್ಕೆ ಬೇಕಾಗಿ ದೇವೇಂದ್ರ ಈ ಕೈಲಾಸದೆಡೆಗೆ ಬಂದಿದ್ದ.
ಮದ್ಯ ಸೇವನೆ ಮಾಡಿ.
ಆವಾಗ ನಿಜವಾಗಿ ಅವನು ಮಾಡಬಾರದಿತ್ತು,
ಹಾ, ಅದು ಲೆಕ್ಕಾಚಾರ ಕೃತ್ರಿಮ.
ಅವನಿಗೆ ಸರಿಯಾದ ಶಿಕ್ಷೆ ಆಯಿತು.
ಹೌದು.
ಆದ್ರೆ ಪ್ರಪಂಚಕ್ಕೊಂದು ಒಳ್ಳೆಯ ಸಂದೇಶ ಕೊಟ್ಟೇ ದೇವಲೋಕದ ಕಡೆಗೆ ತೆರಳಿದ.
ಓ ಹೌದು, ಹಾ ಆರೋಗ್ಯಕ್ಕೆ ಹಾನಿಕರ, ಹಾಳಾಗುತ್ತದೆ.
ಮದ್ಯ ಸೇವನೆ ಮಾಡುವುದು ಬುದ್ಧಿ. ಆದ್ರಿಂದ ಮನುಷ್ಯರು ಮತ್ತೆ ಮತ್ತೆ ಅದೇ ಮದ್ಯ ಸೇವನೆ ಮಾಡಿಕೊಂಡು ಕಾಲ ಕಳೀಬಾರದಲ್ಲ.
ಹ್ಮ್ ಹಾಗೆ ಮಾಡಬಾರ್ದಿತ್ತು.
ಹ್ಮ್
ಆದ್ರೆ ಇಂತಹ ಒಂದು ಒಳ್ಳೆಯ ಕಥೆಯನ್ನು ಕೇಳುವಂತಹ ತಾಳ್ಮೆ ಇಂದಿನ ಮನುಷ್ಯರಲ್ಲಿ ಇಲ್ಲ.
ಹ್ಮ್
ಅವರ ಉದ್ದೇಶ ಒಂದೇ, ಮದ್ಯ ಸೇವನೆ ಮಾಡುದು.
ಹ್ಮ್ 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 ಹ್ಮ್
ನನ್ನ ಆಸೆಗಳು ಏನಿದೆಯೋ, ನನ್ನ ಬಯಕೆ ಏನಿದೆಯೋ ಅದನ್ನು ಉಪಯೋಗಿಸಿಕೊಳ್ಳುವುದೇ ನನ್ನ ಉದ್ದೇಶ ಎಂಬುದಾಗಿ ಲೋಕದ ಜನರು ತಿಳ್ಕೊಂಡಿದ್ದಾರೆ.
ಅತಿಯಾದ ತನುಭೋಗದ ಆಸೆ.
ಹೌದು,
ಹಾಗಾದ್ರೆ ಊರಿನಲ್ಲಿ ಯಾರು ಹೇಳುವವರು ಕೇಳುವವರು ಇಲ್ವೋ?
ಜನರು ಈ ರೀತಿಯಾಗಿ ಕುಡಿತಕ್ಕೆ ದಾಸರಾಗಿರುವಂತಹ ಸಂದರ್ಭದಲ್ಲಿ ಊರ ಹಿರಿಯರು ಅಲ್ಲ ಪೂಜ್ಯನೀಯರು ಸೇರಿ ಒಂದು ಶಿಬಿರವನ್ನು ಏರ್ಪಡಿಸ್ತಾರೆ, ಮದ್ಯವರ್ಜನ ಶಿಬಿರ ಎಂಬುದಾಗಿ.
ಹ್ಮ್ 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 ಏನ್ ಹೆಸರು? ಹ್ಮ್ ಹ್ಮ್
ಈ ಶಿಬಿರ ಶಿಬಿರಕ್ಕೆ ಸೇರಿಸಿಕೊಳ್ಳುವುದರ ಮೂಲಕವಾಗಿ ನೀತಿಯನ್ನು ಹೇಳಿ ಅವರಿಂದ ಕುಡಿತವನ್ನು ಬಿಡಿಸಬೇಕು ಎಂಬುದಾಗಿ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಕುಡುಕರೆಲ್ಲ ಸೇರಿಕೊಳ್ತಾರೆ, ನಾನು ಕುಡಿತವನ್ನು ಬಿಡಬೇಕು ಎಂಬುದಾಗಿ.
ಹೌದು.
ಉದಾಹರಣೆಗೆ ಹೇಳುವುದಿದ್ರೆ, ಮೊದಲು ಸೇರುವಾಗ ನೂರು ಜನ ಇರ್ತಾರೆ.
ಹ್ಮ್ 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 ಹ್ಮ್
ಕೊನೆಯ ಹಂತಕ್ಕೆ ಬಂದು ನೋಡುವಾಗ ಆ ಶಿಬಿರದಲ್ಲಿ ಉಳಿದಿರುವುದು ನೂರರಲ್ಲಿ ಬರೇ ಮೂರು ಮಾತ್ರ.
ಹ್ಮ್ ಒಳ್ಳೆ ಕಥೆ ನಾರದರೆ.
ಓ,
ನೂರು ಜನ ಆರಂಭದಲ್ಲಿ, ಕೊನೆಗಾಗುವಾಗ ಮೂರೇ ಜನ ಉಳಿದಿರುವುದು. ಈ ತೊಂಬತ್ತೇಳು ಮಂದಿ ಎಲ್ಲಿ ಹೋಗಿರ್ತಾರೆ?
ಅವರು ಮನೆ ಸೇರಿರ್ತಾರೆ.
ಮನೆಯಲ್ಲಿ ಆದ್ರೂ ಸುಖದಲ್ಲಿರ್ತಾರಲ್ಲ.
ಭಗವಂತ, ಕುಡಿತವನ್ನು ಬಿಟ್ಟು ಮನೆ ಸೇರಿರುವುದಲ್ಲ, ಶಿಬಿರದಿಂದ ಹೋಗುವಾಗಲೇ ಮದ್ಯ ಸೇವನೆ ಮಾಡಿ ಮನೆಗೆ ಹೋಗುವುದು.
ಓ, ಮತ್ತೆ ಓಹೋ, ಹ್ಮ್
ಎಲ್ಲಿಯವರೆಗೆ ಅಂತ ಕೇಳಿದ್ರೆ ಹೆಂಡತಿಯರ ಮಾಂಗಲ್ಯವನ್ನೂ ಮಾರಿ ಕುಡಿಯುವವರು ಲೋಕದಲ್ಲಿ ತುಂಬಿಕೊಂಡಿದ್ದಾರೆ.
ಹ್ಮ್
ಹಾಗೆಂದು ಎಲ್ಲರ ಬಗ್ಗೆ ಆಕ್ಷೇಪವನ್ನು ಹೇಳುವುದಕ್ಕಾಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಂತಹ ಶಿಬಿರವನ್ನು ಸೇರಿ ಕುಡಿತವನ್ನು ಬಿಟ್ಟು ನವ ಜೀವನವನ್ನು ಕಟ್ಟಿಕೊಂಡವರು ಅದೆಷ್ಟೋ ಮಂದಿ ಇರ್ತಾರೆ.
ಸರಿಯಪ್ಪ.
ಆದ್ರೆ ಈ ಹಿರಿಯರು ಆ ಬಳಿಕ ಯೋಚನೆ ಮಾಡ್ತಾರೆ, ಇಂಥ ಶಿಬಿರ ಮಾಡಿ ಇನ್ನು ಪ್ರಯೋಜನ ಇಲ್ಲ, ಅವರಿಗೆ ಮನೆ ಮನೆಗೆ ತೆರಳಿ ಉಪದೇಶ ಮಾಡಬೇಕು ಎಂಬುದಾಗಿ.
ಹ್ಮ್ ಹ್ಮ್ ಅಲ್ಲ ನಾರದರೆ, ಈ ಹಿರಿಯರಿಗೆ ಈ ಹಠ ಯಾಕೆ ಅಂತ ಕೇಳುವುದು ನಾನು.
ಓ, ಈ ಕುಡುಕರಿಗೆ ಕುಡಿಯುವ ಚಟ ಉಂಟಲ್ಲ, ಹಾಗಾಗಿ ಇವರಿಗೊಂದು ಹಠ, ಕುಡಿತವನ್ನು ಬಿಡಿಸಬೇಕು ಎಂಬುದಾಗಿ.
ಹೌದು. ಹ್ಮ್
ಅವರು ಮನೆ ಮನೆಗೆ ಹೋಗಿ ಉಪದೇಶ ಮಾಡುದು, ನೋಡಪ್ಪ, ನೀನು ಯೋಚನೆ ಮಾಡು, ಸಮಾಜದ ಮುಖ್ಯ ವಾಹಿನಿಯಲ್ಲಿ ಕಾಣಿಸಿಕೊಳ್ಳಬೇಕಾದ್ದು ನಿನ್ನ ಕರ್ತವ್ಯ.
ಹ್ಮ್ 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 ಹ್ಮ್
ನೀನು ಮದುವೆಯಾಗಿದ್ದಿ, ಹೆಂಡತಿದ್ದಾರೆ, ಮಕ್ಕಳಿದ್ದಾರೆ, ಸಂಸಾರವನ್ನು ಸಲಹಬೇಕಾದ್ದು ನಿನ್ನ ಕರ್ತವ್ಯ.
ಹ್ಮ್
ಕುಡಿತವನ್ನು ಬಿಡು ಎಂಬುದಾಗಿ ನೀತಿ ಹೇಳಿದ್ರೆ ಪ್ರಯೋಜನ ಉಂಟೆ?
ಹ್ಮ್ ಯಾಕೆ ಪ್ರಯೋಜನ ಇಲ್ಲ?
ಈಗ ಒಂದು ಮನೆಯಲ್ಲಿ ಹತ್ತು ಜನ ಇರ್ತಾರೆ.
ಹೌದು.
ಹತ್ತು ಜನರಲ್ಲಿ ಒಂಬತ್ತು ಜನ ಒಳ್ಳೆಯವರು ಇರ್ತಾರೆ, ಒಬ್ಬ ಹುಚ್ಚ ಇರ್ತಾನೆ.
ಹೌದು. ಹ್ಮ್
ಈ ಒಂಬತ್ತು ಮಂದಿ ಒಳ್ಳೆಯವರು ಸೇರಿ ಒಬ್ಬ ಹುಚ್ಚನನ್ನು ಸರಿ ಮಾಡಬಹುದು.
ಹ್ಮ್ ಅಲ್ಲಿ ಪ್ರಯತ್ನ ಅಲ್ವಾ ಬೇಕಾದದ್ದು?
ಆದ್ರೆ ಆ ಮನೆಯಲ್ಲಿ ಒಬ್ಬನೇ ಒಳ್ಳೆಯವ ಇದ್ದು ಒಂಬತ್ತು ಮಂದಿಯೂ ಹುಚ್ಚರೇ ಇದ್ರೆ ಆ ಮನೆಯ ಪರಿಸ್ಥಿತಿ ಏನಾಗ್ಲಿಕ್ಕಿಲ್ಲ.
ಹ್ಮ್ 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 ಹುಚ್ಚರ ಸಂತೆ ಆಗೋದಲ್ವ ಇದು?
ಅದ ಅದೇ ಪರಿಸ್ಥಿತಿ ಈಗ ಭೂಲೋಕದಲ್ಲಿ ಬಂದೊದಗಿದೆ.
ಓಹೋ.
ಒಟ್ಟಿನಲ್ಲಿ ಹೇಳುವುದಿದ್ದರೆ ಭೂಲೋಕದಲ್ಲಿ ಎಲ್ಲಿ ನೋಡಿದರಲ್ಲಿಯೂ ದ್ರೋಹ, ವಂಚನೆ, ಮೋಸ, ಕೊಲೆಗಡುಕರು, ಸುಳ್ಳು ಹೇಳುವವರು, ವ್ಯಭಿಚಾರಿಗಳು, ಅತ್ಯಾಚಾರಿಗಳು, ಶೋಷಣೆ ಮಾಡುವವರು ಲೋಕದಲ್ಲಿ ತುಂಬಿಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಇದೇ ರೀತಿ ಮುಂದುವರಿದರೆ ಭೂಲೋಕದಲ್ಲಿ ಧರ್ಮ ಉಳಿಯುವುದಕ್ಕೆ ಸಾಧ್ಯ ಇದೆ ಪರಮಾತ್ಮ?
ಹ್ಮ್ ಇಲ್ಲ ನಾರದರೆ,
ಇವುಗಳನ್ನೆಲ್ಲ ಕಣ್ಣಾರೆ ಕಣ್ಣಂತಹ ನಾನು ನಿನ್ನಲ್ಲಿ ನಿವೇದಿಸಿಕೊಳ್ಳುವುದಕ್ಕಾಗಿ ಬಂದಿದ್ದೇನೆ.
ಹ್ಮ್ ನಾನೀಗ ಏನು ಮಾಡಬೇಕು ಅಂತ ತಾವು ತೀರ್ಮಾನಿಸಿದ್ದೀರಿ?
ತಾವು ಲಯಕರ್ತರು, ಪ್ರಮತಾದಿಗಳ ಒಡೆಯರು, ದಂಡನಾಧಿಕಾರಿಗಳೂ ಆಗಿದ್ದೀರಿ.
ಹೌದು. ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ದೇವ, ಭೂಲೋಕದ ಮನುಜರ ಮನಸ್ಸನ್ನು ಶುದ್ಧಗೊಳಿಸಿ ಭೂಲೋಕದಲ್ಲಿ ಧರ್ಮವು ನೆಲೆಯೂರುವಂತೆ ಮಾಡಬೇಕು ಎಂಬುದಾಗಿ ಸಕಲ ಮಾನವರ ಹುಯಿಲನ್ನು ನಿನ್ನ ಸನ್ನಿಧಾನಕ್ಕೆ ಒಪ್ಪಿಸ್ತಾ ಇದ್ದೇನೆ ಭಗವಂತ.
ಹ್ಮ್. ಹ್ಮ್ ತಥಾಸ್ತು.
ಧನ್ಯೋಸ್ಮಿ. ಶಂಭೋ ಶಂಕರ ಉಮಾ.
ಸುರಮುನಿ ಪಾಂಡವ ವಾಕ್ಯವ
ನಾರದನಾಡಿದ ಮಾತುಗಳನ್ನು ಕೇಳುತ್ತಾ ಕೇಳುತ್ತಾ ಕ್ಷಣಕಾಲ ಯೋಚನೆಗೆ ಒಳಗಾದದ್ದು ಹೌದು. ಒಂದು ರೀತಿಯ ನಗು ಹೊರಬಂತು. ಕೇವಲ ನಗುವಲ್ಲ, ನಗುವಿನ ಜೊತೆಯಲ್ಲಿ ವೇದನೆಯು ಅಡಗಿದೆ. ಕಾರಣ ಬೇರೆ ಏನೂ ಅಲ್ಲ, ನಾರದನಾಡಿದ ಮಾತುಗಳು ಅಂದ್ರೆ ವರ್ತಮಾನ ಕಾಲದಲ್ಲಿ ಭೂಲೋಕದ ಮನುಷ್ಯರ ಜೀವನ ಕ್ರಮ ಈಗಲೂ ನೋಡ್ತಾರೆ.
ಏನು?
ಹಾಗಾದ್ರೆ ಸತ್ಯ ಅನ್ನುವುದು ಹೇಗೆ ಇರುವುದಕ್ಕೆ ಸಾಧ್ಯವಾಗುತ್ತದೆ? ಧರ್ಮ ಅಧಪತನದೆಡೆಗೆ ಸಾಗುತ್ತದೆ ಅಂತೇಳಿ ಆದರೆ ಅದನ್ನು ಆಧರಿಸುವ ಅಲ್ಲ, ಅದನ್ನು ಬೆಳೆಸುವ, ಅದನ್ನು ರಕ್ಷಿಸುವಂತಹ ಹೊಣೆಗಾರಿಕೆ ಲಯಾಧಿಕಾರಿಯಾದಂತಹ ಶಂಕರನಿಗುಂಟು. ಇಲ್ಲದೇ ಇದ್ರೆ ಪಾಲನಾಧಿಕಾರಿಯಾದಂತಹ ನಾರಾಯಣ ದೇವರಲ್ಲಿಗೆ ಹೋಗಿ ನಾರದರು ಹೇಳುತ್ತಿದ್ರು, ಲಯ ಅಂದ್ರೆ ನಿಯಂತ್ರಣ, ನಿಯಂತ್ರಿಸಲೇಬೇಕಾದಂತಹ ಅನಿವಾರ್ಯತೆ ಬಂದರೂ ಈ ಧರ್ಮವನ್ನು ರಕ್ಷಿಸುವಲ್ಲಿ ಧರ್ಮದೇವತೆಗಳು ಯಾಕೆ ಸುಮ್ಮನಿದ್ದಾರೆ? ಓಹೋ, ಹೀಗೋ ವಿಚಾರ. ಕಟುವಾದಂತಹ ನಿರ್ಧಾರವನ್ನು ನಾನು ತಂದಿದ್ದೇನೆ. ಎಲ್ಲಿ ಧರ್ಮದೇವತೆಗಳು ಬರಲಿ.
ಧರ್ಮದೇವತೆಗಳೇ.
ಧರ್ಮವ ದೊರೆಯಲು ಯಾರ ಕಾರಣ ಕೇಳಿ. ಆ.